Never, never, never gonna get away ವರ್ಷ ವರ್ಷ ಅವರು ಹುಟ್ಟಿದ ಹಬ್ಬಕ್ಕೆ ಅವರು ಓದಿರೋ ಶಾಲೆ ಮಕ್ಕಳಿಗೆ ಎಲ್ಲರಿಗೂ ಬುಕ್ಕು ವಿತರಣೆ ಬ್ಯಾಗ್ ವಿತರಣೆ ಎಲ್ಲ ಮಾಡಿ ಸಿಹಿ ಹಂಚಿ ಕೇಕ್ ಕಟ್ಟಿಂಗ್ ಮಾಡಿ ಖುಷಿ ಖುಷಿಯಿಂದ ನಾವು ಆಚರಣೆ ಮಾಡ್ತಾಯಿದ್ದೀವಿ ಅದರಿಂದ ನಮಗೂ ಒಂದು ಎಮ್ಮೆ ಅವರು ಹುಟ್ಟಿದ್ದ ಊರು ಇದು ಇವರು ಹುಡ್ಡಿದ್ದ ಸ್ಥಳ ಇದು ಹನುಮನ್ ನಗರ ನಮ್ಮ ಕೈಯ್ಯಲ್ಲಿ ಹಾಕಿದ್ದು ನಾವು ಸಮಿತಿಯಿಂದ ನಮ್ಮ ರಜಿನಿ ಟೀಮು ನಮ್ಮ ಗೆಳೆರೋ ನಮ್ಮ ಜೊತೆಯಲ್ಲಿರೋ ರಜಿನಿ ಸಮಿತಿ ಎಲ್ಲ ಸದಸ್ಯರುಗಳೆಲ್ಲ ಸೇರಿ ಬುಕ್ಕು ವಿತರಣೆ ಕೇಕು ಸಿ ಹಂಚಲಾಗಿದೆ ಈ ರೀತಿ ನಾವು ವರ್ಷ ವರ್ಷ ಮಾಡ್ತಾ ಇದ್ದೀವಿ ಅವರು ನಾನು ಇದು ಸುಮಾರು ಇಪ್ಪತ್ತೊಂದು ವರ್ಷದಿಂದ ಮಾಡ್ತಾಯಿದ್ದೀನಿ ಈ ಸಮಸ್ಯೆಯಲ್ಲಿ ಈ ಥರ ಮಾಡಿ ಈ ಶಾಲೆ ಕಟ್ಟಡನ ಹೋರಾಟ ಮಾಡಿ ಕಟ್ಟಿಸಿದ್ದೀನಿ ಅವರು ಓದಿರೋ ಶಾಲೆನ ನನಗದು ದೊಡ್ಡ ಹೆಮ್ಮೆ ನೂರು ಊರಲ್ಲಿ ನೂರು ದೇವಸ್ಥಾನ ಇರ್ಬೋದು ನೂರು ಶಾಲೆ ಇರಬೇಕು ನೂರು ಶಾಲೆಯಿಂದ ದೊಡ್ಡ ವಿದ್ಯಾರ್ಥಿಗಳು ಆಗ್ತಾರೆ ಸೂಪರ್ ಸ್ಟಾರ್ ಆಗ್ಬೋದು ಇಲ್ಲ ಗವರ್ನರ್ ಆಗ್ಬೋದು ಪ್ರೆಸಿಡೆಂಟ್ ಆಗ್ಬೋದು ನಮ್ಮ ರಜನಿಕಾಂತ್ ಈ ಶಾಲೆಯಲ್ಲಿ ಓದಿ ವರ್ಲ್ಡ್ ವೈಝ್ ಸೂಪರ್ ಸ್ಟಾರ್ ಆಗಿದ್ದಾರೆ ನಮ್ಮ ಎಲ್ಲರಿಗೂ ಹೆಮ್ಮೆ ಕಾರ್ಯಕ್ರಮ ಅದೇ ಬುಕ್ಕು ಸಿ ಎಲ್ಲ ಮಾಡ್ತಾ ಇದ್ವಿ ಮುಂದೆ ನಾವು ನಮ್ಮ ಆಗಿದ್ದು ಶಾಲೆ ಮಕ್ಕಳಿಗೆ ಒಂದು ನೂರು ಜನಕ್ಕೆ ಕೊಟ್ಟಿದ್ದೀವಿ ಆಮೇಲೆ ಪೌರ ಕಾರ್ಮಿಕರಿಗೆ ವರ್ಷ ಎಲ್ಲ ನಾವು ಮಾಡಿದ್ದೀವಿ ಅವರಿಗೆ ಟಿಫನ್ ಬಾಕ್ಸ್ ಎಲ್ಲ ಕೊಟ್ಟಿದ್ದೀವಿ ಈ ಸೆವೆಂಟಿ ಫೈವ್ ಮುಂದಿನ ವರ್ಷ ಸುಮಾರು ಹನ್ನೆರಡು ಸಾವಿರ ಬುಕ್ಕು ರೆಡಿ ಅಂತ ತೀರ್ಮಾನ ಮಾಡಿದ್ದೀನಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಬಡ ಮಕ್ಕಳಿಗೆ ನಮ್ಮ ಕೈಯಲ್ಲಿ ಆಗಿದ್ದು ಏನು ಸಹಾಯ ಮಾಡಬೇಕು ಅಷ್ಟು ನಾನು ಅಂತ ಉದ್ದೇಶ ಮಾಡಿದ್ದೀನಿ ಇದು ಆಮೇಲೆ ಹ್ಯಾಂಡಿಕ್ಯಾಪ್ಗೆ ಇವರಿಗೆಲ್ಲ ನಾವು ಮಾಡೋಣಂತ ತೀರ್ಮಾನ ಮಾಡಿದ್ವಿ ಸೆವೆಂಟಿ ಫೈವ್ ಇಯರ್ಸ್ನ ದೊಡ್ಡ ಸೆಲೆಬ್ರೇಷನ್ ಮಾಡೋಕ್ಕೆ ಉದ್ದೇಶ ಮಾಡಿದ್ವಿ ಸೂಪರ್ ಸ್ಟಾರ್ ರಜನಿಕಾಂತ್ ಅವರಿಗೆ ಹುಟ್ಟಿದ ಭಾಷೆ ಭಾಷೆಗಳು ನಮಗೆ ತುಂಬ ಸಂತೋಷವಾಗಿದೆ ಅವ್ರು ಓದಿರೋ ಸ್ಕೂಲಲ್ಲಿ ನಾವು ಅವ್ರ ಬರ್ತ್ ಸೆಲೆಬ್ರೇಟ್ ಮಾಡ್ತಾ ಇದೀವಿ ನಮ್ಮ ರಜನಿ ಬುರ್ಗಂಡ್ ಸರ್ ಇನಿಷಿಯೇಟಿವ್ ತಗೊಂಡು ನಮ್ಮ ಟೀಮ್ ಎಸ್ ಅವರು ಇಲ್ಲಿದ್ದಾರೆ ಸೊ ಇವಾಗ ಇವ್ರ ಜೊತೇಲಿ ಇದ್ದೀನಿ ಅಂತ ನನಗೆ ತುಂಬ ಸಂತೋಷವಾಗಿದೆ ಸೊ ಈ ಸಲ ಇದು ಮಾಡಿ ಬರೋ ವರ್ಷ ಇನ್ನೂ ಚೆನ್ನಾಗಿ ಇನ್ನೂ ದೊಡ್ಡದಾಗಿ ಮಾಡಿ ಇನ್ ಬಿಟ್ವೀನ್ ನಾವು ಏನು ಪ್ಲ್ಯಾನ್ ಇದ್ದೀವಿ ಅಂದರೆ ಬೇರೆ ಹುಟ್ಟಿದ ಹಬ್ಬ ದಿವಸ ಮಾತ್ರ ಇಲ್ಲ ಇದರಿಂದ ರಜನಿಕಾಂತ್ ಸ್ಕೂಲ್ ಓದಿರೋದ್ರಿಂದ ಸೊ ಇವಾಗ ಕಂಟಿನ್ಯೂಟಿ ನಾವು ಬಡವರಿಗೆ ಸೇವೆ ಮಾಡೋಂಥ ಪ್ಲ್ಯಾನ್ ಮಾಡಿದ್ದೀವಿ ಸರ್ ಪ್ರತಿ ವರ್ಷ ಮಾಡ್ತಾ ಇದ್ದಾರೆ ಅವರಿಗೆ ಹ್ಯಾಟ್ಸ್ ಆಫ್ ಅವರಿಗೆ ನಾನು ತುಂಬ ಥ್ಯಾಂಕ್ಸ್ ಹೋದ ವರ್ಷ ನಾನು ಲಯನ್ಸ್ ಮೂಲಕ ಬಂದಿದ್ದೆ ಇವಾಗ ಅವ್ರ ಜೊತೆಲೇ ಅವ್ರ ಅಸೋಸಿಯೇಷನಲ್ಲಿ ಇವಾಗಿದ್ದೀವಿ ನನಗೆ ತುಂಬ ಸಂತೋಷವಾಗಿದೆ ಸೊ ಟ್ರೆಷರ್ ಅಂತ ಒಂದು ಪೋಸ್ಟ್ ಕೊಟ್ಟಿದ್ದಾರೆ ಸೊ ಅದ್ರ ಮೂಲಕ ನನಗೇನೆಂದರೆ ಯಾರ್ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ನಾವು ಸಹಾಯ ಮಾಡಬೇಕು ಬೇರೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತೀವಿ ಬಟ್ ಇನ್ನು ಸರ್ ಎಲ್ಲಿದ್ದಂಗೆ ಬಿ ಬಿ ಎಂ ಪಿ ಅವ್ರಿಗೆ ಇನ್ನು ತುಂಬ ನಾಟ್ ಬೇರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಅಂತ ಇಲ್ಲ ಬೇರೆ ಕಡೆ ಯಾರ್ಯಾರು ಓದ್ತಾ ಇಲ್ಲ ಸ್ಕೂಲ್ಗೆ ಹೋಗ್ತಾ ಇಲ್ಲ ಅಂಥವ್ರಲ್ಲ ಇದು ಮಾಡಿ ತಿರ್ಗಿ ಅವ್ರು ಸ್ಕೂಲ್ಗೆ ಹೋಗ್ಬೇಕು ಆಮೇಲೆ ಅವ್ರು ಅವ್ರ ಹತ್ರ ಇರೋ ಟ್ಯಾಲೆಂಟ್ಲು ಆಚೆ ತೊಗೊಂಡು ಬರಬೇಕು ಸೊ ಇವಾಗ ನಮ್ಮ ರಜನಿಕಾಂತ್ ಸೇವಾ ಸಂಸ್ಥೆ ಕರ್ನಾಟಕ ಸ್ಟೇಟಿಂದ ಇದರಿಂದ ನಾವು ಮಾಡ್ತೀವಿ ಕಂಟಿನ್ಯೂ ಮಾಡ್ತೀವಿ ತಿಂಗಳು ಒಂದು ಖಂಡಿತವಾಗ್ಲೂ ಪ್ರೋಗ್ರಾಮ್ ಮಾಡೇ ಮಾಡ್ತೀವಿ ಬಿ ಬಿ ಎಮ್ ಪಿ ಇರ್ಬೋದು ಮೀನ್ಸ್ ಪೌರ ಕಾರ್ಮಿಕರು ಅವ್ರಿಗೇನಾದರೂ ಅವ್ರ ಮಕ್ಕಳಿಗೆ ಅದೇ ಥರ ಇವಾಗ ಪೌರ ಕಂಡ್ ಬೇರೆ ಗುಡ್ಸ್ ಅದಂತೆಲ್ಲ ಅವ್ರಿಗೊಂದು ಟ್ಯಾಲೆಂಟ್ ಇರುತ್ತೆ ಆ ಟ್ಯಾಲೆಂಟ್ಸನ್ನ ನಾವು ಐಡೆಂಟಿಫೈ ಮಾಡಿ ಅದೊಂದು ಕಾರ್ಯಕ್ರಮ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ಎಲ್ರೂ ಇನ್ನೂ ತುಂಬ ಸಂತೋಷ ಪಡ್ತೀರಾ ಮಾಡ್ತಾ ಇದ್ದೀರಾ ಅವರು ಇವತ್ತೆಲ್ಲ ಇವ್ರು ಇರೋವರೆಗೂ ಅವರು ಸೂಪರ್ ಸ್ಟಾರ್ ಬಿಟ್ಟರೆ ಬೇರೆ ಯಾರು ಸೂಪರ್ ಸ್ಟಾರ್ ಜಗತ್ತಲ್ಲಿ ಬರೋದಿಲ್ಲ ನಾವು ಅರ್ಲಿರೋ ಅವರು ಅಭಿಮಾನಿಗಳು ಇವತ್ತೆಲ್ಲ ನಾನು ವೈಟ್ ಆ್ಯಂಡ್ ಬ್ಲ್ಯಾಕಿಂದ ನಾನು ಫ್ಯಾನ್ಸ್ ಅವ್ರಿಗೆ ಇವರು ಅಷ್ಟೇ ಚೈಲ್ಡ್ಹುಡ್ ಇಂದ ಫ್ಯಾನ್ಸ್ ಟೆಂಟಲ್ಲಿ ನೋಡಿದ್ದು ನಾವು ಪಿಕ್ಚರ್ಗಳು ಇವಾಗಲೂ ನಾವು ಅದನ್ನು ತಿರ್ಗಾ ತಿರ್ಗಾ ನೋಡ್ತಾ ಇರ್ತೀವಿ ಅವರು ಫ್ಯಾಮಿಲಿ ಅವರೆಲ್ಲರಿಗೂ ನಮ್ಮ ಶುಭಾಶಯಗಳು ವಂದನೆಗಳು ಹ್ಯಾಪಿ ಬರ್ತ್ಡೇ ಟು ಸೂಪರ್ ಸ್ಟಾರ್ ರಜನಿ ಸರ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ವಿಘ್ನೇಶ್ ದೇವನಾಥನ್ ಅಂತ ಸೊ ನಾನು ಬಂದುಬಿಟ್ಟು ಫಿಲಮ್ ಇಂಡಸ್ಟ್ರಿಯಲ್ಲಿ ಇದ್ದೀನಿ ಸೊ ಆಮ್ ಎ ಡೈರೆಕ್ಟರು ನಾನೀಗ ರಜನಿ ಸರ್ ಬರ್ತ್ಡೇ ಅಂತ ನಮ್ಮದೊಂದು ಆ್ಯಕ್ಚುಲಿ ಆಲ್ಬಮ್ ಸಾಂಗ್ ರೆಡಿ ಮಾಡಿದ್ದೀವಿ ಸೊ ಅದು ಮಲ್ಟಿಲಿಂಗ್ವೇಜಲ್ಲಿ ಬರುತ್ತೆ ಸೊ ನಾನು ಇವತ್ತು ಬಂದುಬಿಟ್ಟು ಇಲ್ಲಿರೋದರಿಂದ ಸೊ ಕನ್ನಡ ವರ್ಷನ್ದು ಲುಕ್ ಪೋಸ್ಟರ್ನ ರಿಲೀಸ್ ಮಾಡ್ತಾಯಿದ್ದೀನಿ ಸೊ ಅದು ಬಂದುಬಿಟ್ಟು ಆ್ಯಕ್ಚುಲಿ ಮರಾಠಿಯಲ್ಲೂ ಬರುತ್ತೆ ತಮಿಳು ಮಲಯಾಳಮು ತೆಲುಗು ಆ್ಯಂಡ್ ಹಿಂದಿ ಟೋಟಲ್ಲು ಒಂದು ಸಿಕ್ಸ್ ವರ್ಷನ್ಸಲ್ಲಿ ಬರುತ್ತೆ ಇದು ಸೊ ಇವತ್ತು ಐದೂವರೆ ಈವ್ನಿಂಗ್ ಯೂಟ್ಯೂಬಲ್ಲಿ ಶುಭ್ ಮ್ಯೂಸಿಕ್ ಎಂಟರ್ಟೈನ್ಮೆಂಟ್ ಆ ಯೂಟ್ಯೂಬ್ ಚಾನಲಲ್ಲಿ ನಾನು ಈ ಸಾಂಗ್ದು ಪ್ರೋಮೋವನ್ನು ಲಾಂಚ್ ಮಾಡ್ತಾ ಇದ್ದೀನಿ ಸೊ ದಟ್ ಈಸ್ ಬಿ ಆಫ್ ಆಫ್ ನಮ್ಮ ಸಾರು ಸೂಪರ್ ಸ್ಟಾರ್ಗೋಸ್ಕರ ಸೊ ಸೂಪರ್ ಸ್ಟಾರು ಎಂದಿಗೂ ಆರೋಗ್ಯದಿಂದ ಇರಬೇಕು ಲೈಕ್ ನಮ್ಮ ಇದಕ್ಕೆ ಬಂದ್ಬಿಟ್ಟು ನಾವು ನಮ್ಮ ತಂದೆ ಅವರು ನಮ್ಮ ತಾತ ಆಗಿರ್ಬೋದು ಸೊ ಆ ಜನ್ರೇಷನಿಂದ ಬಂದಾಗ ಸೊ ನಾವೆಲ್ಲ ಅವರು ಫ್ಯಾನ್ಸು ಅಂದರೆ ಲೈಕ್ ಫ್ರಮ್ ಯಂಗರ್ ಓಲ್ಡರ್ ಏಜಿಂದ ಇವಾಗಿರಿಗೂ ಇವಾಗ ನನ್ನ ಮಕ್ಕಳು ನನ್ನ ಮಕ್ಕಳು ರಜನಿ ಸಾರ್ ಅಂದರೆ ತಾತ ಅಂತಲೇ ಮಾತಾಡೋದು ಮನೆಯಲ್ಲಿ ರಜನಿ ತಾತ ಅಂತಾರೆ ಸೊ ಆ ಥರ ಒಂದು ಇದು ಬಂದುಬಿಟ್ಟು ಈ ಥರ ಯಾರು ಎಲ್ಲ ಹೀರೋ ಇಡ್ದಾರೆ ಸ್ಪೆಷಲಿ ಅವ್ರಿಗೇನೆಂದರೆ ಒಂದು ಬಾಂಡಿಂಗ್ ನಮಗೆ ಎಲ್ಲ ಏಜು ಜನ್ರೇಷನ್ನು ಎಲ್ಲನೂ ಅವರು ಸೊ ಸಾರ್ ಎಂದಿಗೂ ಆರೋಗ್ಯದಿಂದ ಐಶ್ವರ್ಯದಿಂದ ಚೆನ್ನಾಗಿರಬೇಕು ಹ್ಯಾಪಿ ಬರ್ಡೇ ಸರ್ ಥ್ಯಾಂಕ್ ಯು ರಜನಿಕಾಂತ್ ಸಾರ್ ಅವರು ನಮ್ಮ ಭಾರತಕ್ಕಷ್ಟೇ ಅಲ್ಲ ಇಡೀ ವಿಶ್ವಕ್ಕೆ ಸೂಪರ್ ಸ್ಟಾರು ಅಂಥ ಮಹಾನ್ ಕಲಾವಿದರು ಅವರು ಕೋಟಿಗೊಬ್ಬರು ಅಂಥ ಕಲಾವಿದರು ನಮ್ಮ ಶಾಲೆಯಲ್ಲಿ ಓದಿರೋದೆ ನಮ್ಮ ಒಂದು ಪುಣ್ಯ ಅಂತ ಹೇಳ್ಬೋದು ಅವರು ಇಲ್ಲೇ ಇದೆ ಬೆಂಗಳೂರಲ್ಲಿ ಇದೇ ಶಾಲೆಯಲ್ಲಿ ಗೋವಿಪುರಂ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ನಂತರ ಅವರು ಉನ್ನತಿಯನ್ನು ಪಡೆದಿದ್ದಾರೆ ಅದೇ ರೀತಿ ನಮ್ಗಳ್ನು ಸಹ ಅವ್ರಿಗೆ ಜ್ಞಾಪಿಸ್ಕೊತಾರೆ ಈ ಒಂದು ವರ್ಷ ವರ್ಷ ಇವರ ಒಂದು ಹುಟ್ಟು ಹಬ್ಬವನ್ನು ನಮ್ಮ ಶಾಲೆಯಲ್ಲಿ ಆಚರಿಸ್ತೀವಿ ಅದಕ್ಕೆ ಮೂಲ ಕಾರಣಕರ್ತರು ಚೆನ್ನ ಶ್ರೀ ಮುರುಘನ್ ಅವರು ಮುರುಘನ್ ಸಾರು ಈ ಒಂದು ಸಂಘದ ಒಂದು ಅಧ್ಯಕ್ಷರಾಗಿದ್ದು ಈ ಒಂದು ಹುಟ್ಟುಹಬ್ಬದ ದಿವಸ ಮಕ್ಕಳನ್ನು ಮಕ್ಕಳಿಗೆ ಶಾಲಾ ಪರಿಕರಗಳ್ನ ಹಂಚೋದು ನೋಟು ಪುಸ್ತಕಗಳ್ನ ಹಂಚೋದು ಪೆನ್ನುಗಳನ್ನ ಹಂಚೋದು ಜೊತೆಗೆ ಅವರ ಒಂದು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿ ಶಾಲೆಯಲ್ಲಿ ಆಚರಿಸಿ ಒಂದು ಸಮಾಜ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವ್ರಿಗೂ ಸಹ ಒಳ್ಳೆಯದಾಗಲಿ ನಮ್ಮ ರಜನಿಕಾಂತ್ ಸ ಸಹ ಅವ್ರಿಗೂ ದೇವರು ಆಯು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ನಮ್ಮ ಶಾಲಾ ಪರವಾಗಿ ಕೇಳ್ಕೊತಾ ಇದ್ದೀನಿ